ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್, ನಮಸ್ತೆ, ಹೇಳಿ.
Mahindra Jeeto ಒಂದು ಕಳಿಸ್ಬಿಟ್ಟಿದ್ರಲ್ಲ?
2015, ಸಿಂಗಲ್ ಓನರ್.
Single owner.
Document running ಇದೆ.
ಹಾಂ.
ಗಾಡಿ ಕಂಡೀಷನ್ ಚೆನ್ನಾಗಿದೆ.
ನೀಟಾಗಿದೆಯಾ?
ಹಾ.
ಲೋನ್ ಐತೆ ಸರ್ ಗಾಡಿ ಮೇಲೆ?
ಲೋನು ಇಲ್ಲ, ಕ್ಯಾಶ್ ಇರೋದು.
ಕ್ಯಾಶ್ ಎಲ್ಲ ಐತಾ?
ಹ್ಮ್.
ಜೀತೋಲ್ಲಿ ಯಾವ್ದು ಸರ್ ಗಾಡಿ ಇದೆ?
ಜೀತೋಲ್ಲಿ X7.
X7, 7 ಫೀಟಾ?
ಹಾ, 6.5 ಅಡಿ ತೊಟ್ಟಿ ಬರುತ್ತೆ.
6.5 ಅಡಿ ಬರ್ತದೆ. ರನ್ನಿಂಗ್ ಎಷ್ಟಾಗಿದೆ ಸರ್ ಗಾಡಿ?
ಸರ್, ಒಂದು ಚಿಲ್ಲರೆ ಆಗಿದೆ.
ಒಂದು ಚಿಲ್ಲರೆ ಹೊಡಿದ್ಯಾ? ಇಂಜಿನ್ ಕೆಲಸ ಏನಾದ್ರು ಮಾಡಿಸಿದ್ರೆ ಬಂದಿತ್ತು?
ಇಂಜಿನ್ ಕೆಲಸ ಆಗಿರುತ್ತೆ.
ಇಂಜಿನ್ ಕೆಲಸ ಆಗಿದೆ.
ಹಾ.
ಹ್ಮ್ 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 ಟೈರ್ಗಳೆಲ್ಲ?
ಟೈರ್ ಎಲ್ಲ ಚೆನ್ನಾಗಿದೆ ಸರ್, ಪರವಾಗಿಲ್ಲ.
ನೀಟಾಗೈತೆ.
ಹಾ.
25 ಮೇಲೆ ಬರ್ತದಲ್ಲ ಮೈಲೇಜ್ ಜೀತೋ?
ಹಾ, ಹೌದು ಹೌದು.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿ ಒಳಗಡೆ?
ಗಾಡಿಯಲ್ಲಿ ಯಾರ್ತಿಲ್ಲ, ಕಸ್ಟಮರ್ ಗಾಡಿ ಅದು.
ಹಾಂ ಹಾಂ ಹಾಂ
ಮೊನ್ನೆ ಆಯಿಲ್ ಚೇಂಜಿಗೆ ಬಂದಿದ್ರು.
ಹಾಂ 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 ಬಟ್ ಇವಾಗ ಇಂಜಿನ್ ಕೆಲಸ ಹೊಸ್ದಾಗಿ ಮಾಡಿಸಿದ್ದೀರಾ?
ಹೌದು ಹೌದು.
ಡೆಂಟು ಕ್ರಾಚಸ್ ಹತ್ರ ಏನಿಲ್ಲ, ಬಾಡಿಲಿ ಏನಿಲ್ಲ?
ಏನಿಲ್ಲ ಸರ್, ಆ ರೀತಿ ಇಲ್ಲ, ಆಕ್ಸಿಡೆಂಟ್ಸ್ ಎಲ್ಲ ಇಲ್ಲ.
ಲೊಕೇಶನ್ ಸರ್ ಗಾಡಿ ಇರೋದು?
ಶಿವಮೊಗ್ಗ.
ಶಿವಮೊಗ್ಗ ಲೋಕಲ್?
ಹಾ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ಗಾಡಿಗೆ ಅವರು 2.20 ಹೇಳಿದ್ರು.
2.20.
ಹಾ.
ಮಾಡಲ್ ಸರ್ ಗಾಡಿ 2015?
15, ಸಿಂಗಲ್ ಓನರ್.
15, ಸಿಂಗಲ್ ಓನರು. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಲ್ಲ?
ಹೌದು ಹೌದು.
ಎರಡು ಎಷ್ಟು ಹೇಳಿದ್ರಿ?
2.20.
ನೆಗೋಷಿಯೇಟ್ ಆಗುತ್ತಾ, ಫೈನಲ್ ಆಯ್ತು ಸರ್?
ನೆಗೋಷಿಯೇಟ್ ಮಾಡ್ತಾರೆ, ನೋಡುವ, ಏನಾದ್ರು ಮಾಡ್ಸೋಣ.
ಬಂದರೆ ನೆಗೋಷಿಯೇಬಲ್ ಆಗುತ್ತೆ.
ಹ್ಮ್.
ಈಗ 2.20 ಹೇಳ್ತಿದ್ದೀರಾ?
ಹಾ.
ಓಕೆ ಓಕೆ ಸರ್, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಓಕೆ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಸರಿ ಸರಿ.